ತಾನೇ ಸಾಕಿದ ಗಿಣಿ ಈಗ ಪಾಕಿಸ್ತಾನವನ್ನ ಹದ್ದಾಗಿ ಕುಕ್ತಾ ಇದೆ. ನಾವು ಪಾಕಿಸ್ತಾನದಿಂದ ಬೇರ್ಪಡಬೇಕು ಅಂತ ಹೇಳ್ತಾ ಇರೋದು ಯಾಕೆ ಬಲೂಚಿಸ್ತಾನಿಗಳು? ಬಲೂಚಿಸ್ತಾನಿಗಳ ಹೋರಾಟ ಇವತ್ತು ನಿನ್ನೆಯದಲ್ಲ. ಪಾಕಿಸ್ತಾನ ಛಿದ್ರ ಛಿದ್ರವಾಗುವಂತಹ ದಿನ ಬಂದೇ ಬಿಡ್ತಾ. ಪಾಕಿಸ್ತಾನದ ಮೇಲೆ ಕೆಂಡ ಕಾರ್ತಾ ಇರೋದು ಯಾಕೆ ಬಲೂಚಿಸ್ತಾನ? ಹಾಗಾದ್ರೆ ಪಾಕಿಸ್ತಾನಕ್ಕೆ ಉಳಿಗಾಲನೇ ಇಲ್ವಾ? ನಮಸ್ಕಾರ. ಕನ್ನಡ ಸಿನಿಮಾದಲ್ಲಿ ಒಂದು ಹಾಡಿದೆ, ನೀನೇ ಸಾಕಿದ ಗಿಣಿ ನಿನ್ನ ಮುದ್ದಿನ ಗಿಣಿ ಹದ್ದಾಗಿ ಕುಕ್ಕಿತಲ್ಲೋ ಅಂತ ಹೇಳಿ. ಈ ಹಾಡಿದೆಯಲ್ಲ, ಈ ಹಾಡು ಈಗ ಪಾಕಿಸ್ತಾನದ ಸದ್ಯದ ಪರಿಸ್ಥಿತಿಗೆ ಹೇಳಿ ಮಾಡಿಸಿದಂತಹ ಹಾಡು. ಈ ಹಾಡಿನ ಸಂಗೀತಗಾರರು ಪಾಕಿಸ್ತಾನದ ಈಗಿನ ಸ್ಥಿತಿಯನ್ನ ಆಗ್ಲೇ ಮನಗಂಡು ಈ ಹಾಡನ್ನ ಬರೆದಿದ್ದಾರೋ ಅಂತ ಹೇಳಿ ಅನ್ಸುತ್ತೆ. ಅದರ ಜೊತೆಗೆ ಕರ್ಮ ರಿಟರ್ನ್ಸ್ ಅನ್ನುವಂತ ಒಂದು ಮಾತು ಕೂಡ ಇದೆ. ಅಂದ್ರೆ ನಾವು ಮಾಡಿರುವಂತಹ ಎಲ್ಲಾ ಪಾಪ ಕರ್ಮಗಳಿಗೆ ದೇವ್ರು ಯಾವಾಗ ಚಾಟಿ ಏಟನ್ನ ಕೊಡಬೇಕೋ ಆಗ ಕೊಡ್ತಾ ಹೋಗ್ತಾರೆ ಅಂತ. ಈಗ ಪಾಕಿಸ್ತಾನ ತಾನು ಮಾಡಿದಂತಹ ಎಲ್ಲಾ ಪಾಪ ಕರ್ಮಗಳಿಗೆ ನೋವನ್ನ ಅನುಭವಿಸ್ತಾ ಇದೆ. ಭಾರತದ ವಿರುದ್ಧ ಸದಾ ಕತ್ತಿ ಮಸೀತಾ, ಉಗ್ರಗಾಮಿಗಳನ್ನ ಪೋಷಿಸ್ತಾ ಭಾರತದ ವಿರುದ್ಧ ಚೂ ಬಿಡ್ತಾ ಇದ್ದಂತಹ ಪಾಕಿಸ್ತಾನ ಈಗ ಅದೇ ಉಗ್ರರ ಸಂಚಿಗೆ ಬಲಿಯಾಗಿದೆ. ಪಾಕಿಸ್ತಾನದ ಒಂದು ಭಾಗವಾಗಿರುವಂತಹ ಬಲೂಚಿಸ್ತಾನದ ಬಲೂಚ್ ಲಿಬರೇಷನ್ ಆರ್ಮಿ ಅನ್ನುವಂತಹ ಒಂದು ಉಗ್ರ ಸಂಘಟನೆ ಸುಮಾರು 400 ಪ್ರಯಾಣಿಕರಿದ್ದ 9 ಬೋಗಿಗಳುಳ್ಳ ರೈಲನ್ನ ಪಾಕಿಸ್ತಾನದಲ್ಲಿ ಹೈಜಾಕ್ ಮಾಡಿದೆ. ಮೊದಲು ರೈಲ್ವೆಯ ಹಳಿಯ ಮೇಲೆ ಬಾಂಬನ್ನ ಇರಿಸಿ ಸ್ಫೋಟಿಸಿ ಆಮೇಲೆ ಬಂದೂಕಿನ ಸುರಿಮಳೆಯನ್ನ ಗೈದಂತಹ ಈ ಉಗ್ರಗಾಮಿ ಸಂಘಟನೆ 400 ಪ್ರಯಾಣಿಕರನ್ನ ತನ್ನ ಒತ್ತೆಯಾಳುಗಳನ್ನಾಗಿ ಮಾಡಿಕೊಂಡಿದೆ. ಪ್ರಯಾಣಿಕರನ್ನ ರಕ್ಷಿಸೋದಕ್ಕೆ ಹೋದಂತಹ 6 ಪಾಕಿಸ್ತಾನಿಯ ಸೈನಿಕರು ಕೂಡ ಇದರಲ್ಲಿ ಸಾವನ್ನಪ್ಪಿದ್ದಾರೆ. ಅಷ್ಟಕ್ಕೂ ಈ ಬಲೂಚಿಸ್ತಾನಿಗಳು ಪಾಕಿಸ್ತಾನದ ಮೇಲೆ ಯಾಕಿಷ್ಟು ಕಿಡಿ ಕಾರ್ತಿದ್ದಾರೆ? ಯಾಕಂತ ಹೇಳಿದ್ರೆ ಅನೇಕ ವರ್ಷಗಳಿಂದ ಬಲೂಚಿಸ್ತಾನವನ್ನ ಪಾಕಿಸ್ತಾನದಿಂದ ಬೇರ್ಪಡಿಸಬೇಕು, ನಮ್ಮದು ಪ್ರತ್ಯೇಕ ದೇಶವಾಗಬೇಕು ಅಂತ ಹೇಳಿ ಈ ಬಲೂಚಿಸ್ತಾನಿಗಳು ಹೋರಾಟವನ್ನ ಮಾಡಿಕೊಂಡೇ ಬಂದಿದ್ದಾರೆ. ಧರ್ಮದ ಆಧಾರದಲ್ಲಿ ಭಾರತದಿಂದ ಬೇರ್ಪಟ್ಟಂತಹ ಪಾಕಿಸ್ತಾನದ ಒಳಗೆ ಈಗ ನಾವು ಪಾಕಿಸ್ತಾನದಿಂದ ಬೇರ್ಪಡಬೇಕು, ನಾವು ಪ್ರತ್ಯೇಕವಾಗಬೇಕು ಅನ್ನುವಂಥ ಕೂಗು ಕೇಳಿ ಬರ್ತಾ ಇದೆ. ಬಲೂಚಿಸ್ತಾನಿಗಳು ಪಾಕಿಸ್ತಾನದಿಂದ ಪ್ರತ್ಯೇಕವಾಗಬೇಕು ಅಂತ ಹೇಳಿ ಇವತ್ತು ನಿನ್ನೆಯಿಂದ ಹೋರಾಟ ನಡೆಸ್ತಾ ಇರುವಂಥದ್ದಲ್ಲ. 1947ರಿಂದಲೂ ಅವರು ನಾವು ಪಾಕಿಸ್ತಾನದಿಂದ ಪ್ರತ್ಯೇಕವಾಗಬೇಕು ಅನ್ನುವಂಥ ಹೋರಾಟವನ್ನ ನಡೆಸ್ತಾನೆ ಬಂದಿದ್ದಾರೆ. 1947ರಲ್ಲಿ ಧರ್ಮದ ಆಧಾರದ ಮೇಲೆ ನಮಗೆ ನಮ್ಮದೇ ಧರ್ಮದ ಪ್ರತ್ಯೇಕ ದೇಶ ಬೇಕು ಅಂತ ಹೇಳಿ ಪಾಕಿಸ್ತಾನ ಭಾರತದಿಂದ ಬೇರ್ಪಡುತ್ತೆ. ಅದಾದ ನಂತರ 1948ರಲ್ಲಿ ಪಾಕಿಸ್ತಾನ ತನ್ನ ಶಸ್ತ್ರಾಸ್ತ್ರಗಳ ಬಲದಿಂದ ಅಂದ್ರೆ ಒಂದು ರೀತಿಯಾಗಿ ಒತ್ತಾಯಪೂರ್ವಕವಾಗಿ ಹಿಂಸೆಯನ್ನ ಮಾಡಿ, ಅತ್ಯಾಚಾರ ಅನಾಚಾರವನ್ನ ಮಾಡಿ ಬಲೂಚಿಸ್ತಾನವನ್ನ ವಶಪಡಿಸಿಕೊಳ್ಳುತ್ತೆ, ತನ್ನದೇ ದೇಶದ ಒಂದು ರಾಜ್ಯವನ್ನಾಗಿ ಮಾಡುತ್ತೆ. ಆವಾಗಿನಿಂದ ಈ ಬಲೂಚಿಸ್ತಾನಿಗಳು ನಮ್ಗೆ ಪಾಕಿಸ್ತಾನದಿಂದ ಪ್ರತ್ಯೇಕವಾಗಬೇಕು ಅಂತ ಹೇಳಿ ಪಾಕಿಸ್ತಾನದ ವಿರುದ್ಧ ಹೋರಾಟವನ್ನ ನಡೆಸ್ತಾನೆ ಬಂದಿದ್ದಾರೆ. ಕೇವಲ ಬಲೂಚಿಸ್ತಾನದಲ್ಲಿರುವಂತಹ ಜನರು ಮಾತ್ರ ಹೋರಾಟ ಮಾಡೋದಲ್ಲ, ಈ ಒಂದು ಹೋರಾಟ ಮಾಡೋದಕ್ಕಾಗಿ ಪ್ರತ್ಯೇಕ ಸಂಘಟನೆಗಳು ಹುಟ್ಟಿಕೊಳ್ಳುತ್ತೆ. ಅದರಲ್ಲಿ ಒಂದು ಉಗ್ರಗಾಮಿ ಸಂಘಟನೆಯೂ ಇರುತ್ತೆ. ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಅನ್ನುವಂಥ ಒಂದು ಸಂಘಟನೆ ಹುಟ್ಟಿಕೊಳ್ಳುತ್ತೆ. ಅದನ್ನ ಪಾಕಿಸ್ತಾನ ಉಗ್ರಗಾಮಿ ಸಂಘಟನೆ ಅಂತ ಹೇಳುತ್ತೆ. ಬಲೂಚಿಸ್ತಾನ ಪಾಕಿಸ್ತಾನದಿಂದ ಬೇರ್ಪಡಬೇಕು ಅಂತ ಹೇಳಿ ಅನೇಕ ಸಂಘಟನೆಗಳು ಹೋರಾಟವನ್ನ ನಡೆಸುತ್ತೆ. ಅದರಲ್ಲಿರುವಂತಹ ಪ್ರಮುಖ ಸಂಘಟನೆಗಳು ಯಾವುದು ಅಂತ ಹೇಳಿದ್ರೆ BLF, Baloch Liberation Front, BRA, Baloch Republican Army, LEB, Lashkar e Balochistan, BJT, Baloch Jhalawar Tigers. ಈ ಎಲ್ಲ ಸಂಘಟನೆಗಳು ಒಟ್ಟು ಸೇರಿ ಪಾಕಿಸ್ತಾನದ ವಿರುದ್ಧ ಹೋರಾಟವನ್ನ ಪ್ರಾರಂಭಿಸ್ತಾರೆ. ಪಾಕಿಸ್ತಾನ ಒಂದು ಮುಸ್ಲಿಂ ದೇಶ, ಬಲೂಚಿಸ್ತಾನದಲ್ಲಿರುವವರು ಕೂಡ ಮುಸ್ಲಿಮರೇ. ಹಾಗಾದ್ರೆ ಇವರು ಯಾಕೆ ಈ ಮುಸ್ಲಿಂ ದೇಶದಿಂದ ಪ್ರತ್ಯೇಕವಾಗಬೇಕು ಅಂತ ಹೋರಾಟ ಮಾಡ್ತಿದ್ದಾರೆ? ಪಾಕಿಸ್ತಾನ ಭಾರತದಿಂದ ಧರ್ಮದ ಆಧಾರದ ಮೇಲೆ ನಮ್ಗೆ ಸಪರೇಟ್ ಮುಸ್ಲಿಂ ದೇಶ ಬೇಕು ಅಂತ ಹೇಳಿ ಬೇರ್ಪಡುತ್ತೆ. ಅದಾದ ನಂತರ ಇತ್ತ ಕಡೆಯಿಂದ ಪಾಕಿಸ್ತಾನದಲ್ಲಿರುವಂತಹ ಆಚಾರ ವಿಚಾರ ಸಂಪ್ರದಾಯ ಪದ್ಧತಿಗಳೇ ಬೇರೆ, ಅತ್ತ ಕಡೆಯಿಂದ ಪಂಜಾಬ್ನಲ್ಲಿರುವಂತಹ ಆಚಾರ ವಿಚಾರ ಭಾಷೆ ಸಂಪ್ರದಾಯ ಪದ್ಧತಿಗಳೇ ಬೇರೆ, ಮತ್ತೆ ಸಿಂಧಿಯಲ್ಲಿರುವಂತಹ ಆಚಾರ ವಿಚಾರಗಳೇ ಬೇರೆ. ಜೊತೆಗೆ ಇಲ್ಲಿ ಬಲೂಚಿಸ್ತಾನದಲ್ಲಿರುವಂತಹ ಆಚಾರ ವಿಚಾರ ಭಾಷೆ ಪದ್ಧತಿ ಸಂಪ್ರದಾಯಗಳೇ ಬೇರೆ. ಹಾಗಾಗಿ ಬಲೂಚಿಸ್ತಾನಿಗಳು ನಮಗೆ ಸಪರೇಟ್ ಐಡೆಂಟಿಟಿ ಬೇಕು ಅಂತ ಹೇಳಿ ಪಾಕಿಸ್ತಾನದಿಂದ ಬೇರ್ಪಡೋದಕ್ಕೆ ಹೋರಾಟವನ್ನ ಪ್ರಾರಂಭಿಸ್ತಾರೆ. ಬಲೂಚಿಸ್ತಾನ 1.5 ಕೋಟಿ ಜನಸಂಖ್ಯೆಯನ್ನ ಹೊಂದಿರುವಂತಹ 34 ಜಿಲ್ಲೆಗಳುಳ್ಳ ಒಂದು ಸಣ್ಣ ದೇಶ. ಆಯಿಲ್, ಗ್ಯಾಸ್ ಮತ್ತು ಖನಿಜ ಸಂಪನ್ಮೂಲಗಳನ್ನ ಹೊಂದಿರುವಂತಹ ದೇಶ. ವಿಶ್ವದ ಅತಿ ದೊಡ್ಡ ಆಳ ಸಮುದ್ರ ಬಂದರು ಬಲೂಚಿಸ್ತಾನದಲ್ಲಿದೆ. ಜಾಗತಿಕ ವ್ಯಾಪಾರದ ಕ್ಷೇತ್ರದಲ್ಲಿ ಬಲೂಚಿಸ್ತಾನ ಬಹಳ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಅನಿಲ ಖನಿಜ ನಿಕ್ಷೇಪಗಳಿಂದ ಬಹಳ ಶ್ರೀಮಂತವಾಗಿದೆ ಬಲೂಚಿಸ್ತಾನ. ಪಾಕಿಸ್ತಾನ ಸರ್ಕಾರಕ್ಕೆ ಬಲೂಚಿಸ್ತಾನದಿಂದ ಇಷ್ಟೆಲ್ಲ ಲಾಭಗಳಿದ್ರೂ ಕೂಡ ಪಾಕಿಸ್ತಾನ ಸರ್ಕಾರ ಮಾತ್ರ ಒಳ್ಳೆ ಹೆಲ್ತ್ ಕೇರ್, ಎಜುಕೇಶನ್ ಮತ್ತು ಯಾವುದೇ ಸೌಲಭ್ಯಗಳನ್ನ ಬಲೂಚಿಸ್ತಾನಕ್ಕೆ ನೀಡ್ತಾ ಇರಲಿಲ್ಲ. ಪಾಕಿಸ್ತಾನ ಚೈನಾದ ಮೇಲೆ ಡಿಪೆಂಡ್ ಆಗಿದ್ರಿಂದ ಬಲೂಚಿಸ್ತಾನದ ಡೆಮೋಗ್ರಫಿ ಮತ್ತು ಎಥ್ನಿಕ್ ಐಡೆಂಟಿಟಿಗೆ ಒಂದು ಥ್ರೆಟ್ ಇತ್ತು. ಈ ಎಲ್ಲ ಕಾರಣಗಳಿಂದಾಗಿ ಬಲೂಚಿಸ್ತಾನಿಗಳಿಂದ ನಾವು ಪಾಕಿಸ್ತಾನದಿಂದ ಪ್ರತ್ಯೇಕವಾಗಬೇಕು ಅನ್ನುವಂಥ ಕೂಗು ಕೇಳಿ ಬರ್ತಿದೆ. ಓಪ್ ಇಂಡಿಯಾ ಅನ್ನುವಂಥ ಒಂದು ಭಾರತದ ಸುದ್ದಿ ಸಂಸ್ಥೆಗೆ ಬಲೂಚಿಸ್ತಾನ ಲಿಬರೇಷನ್ ಫ್ರಂಟ್ನ ಸ್ಥಾಪಕ ಜೊತೆಗೆ ಮುಖ್ಯಸ್ಥ ಡಾಕ್ಟರ್ ಅಲ್ಲಾ ನಜರ್ ಬಲೂಕ್ ಒಂದು ಸಂದರ್ಶನವನ್ನ ನೀಡ್ತಾರೆ. ಆ ಸಂದರ್ಶನದಲ್ಲಿ ಅವರು ನಾವ್ ಯಾಕೆ ಪಾಕಿಸ್ತಾನದಿಂದ ಪ್ರತ್ಯೇಕವಾಗಬೇಕು, ನಮಗೆ ಯಾಕೆ ಸ್ವಾತಂತ್ರ್ಯ ಬೇಕು ಅನ್ನುವಂತಹ ವಿಚಾರಗಳ ಬಗ್ಗೆ ಮಾತನಾಡ್ತಾರೆ. ನಾವು ಅಂದ್ರೆ ಬಲೂಚಿಸ್ತಾನಿಗಳು ವಿಭಿನ್ನ ಸಂಸ್ಕೃತಿ, ಭಾಷೆ, ಆಚಾರಗಳನ್ನ ಹೊಂದಿದ್ದೇವೆ. ಹಾಗಾಗಿ ನಾವು ಪಾಕಿಸ್ತಾನದಿಂದ ಪ್ರತ್ಯೇಕವಾಗುವುದಕ್ಕೆ ಇಷ್ಟಪಡ್ತೀವಿ. ಪಾಕಿಸ್ತಾನ ಬಲೂಚಿಸ್ತಾನವನ್ನ ಬಲವಂತವಾಗಿ ಆಕ್ರಮಿಸಿಕೊಂಡಿದೆ. ಪಾಕಿಸ್ತಾನಕ್ಕೆ ಬಲೂಚಿಸ್ತಾನದ ಅಭಿವೃದ್ಧಿಯಲ್ಲಿ ಯಾವುದೇ ರೀತಿಯ ಆಸಕ್ತಿ ಇಲ್ಲ. ಬದಲಾಗಿ ನಾವು ಉತ್ಪಾದಿಸುವಂತಹ ಖನಿಜ ಸಂಪನ್ಮೂಲಗಳ ಮೇಲೆ ಮಾತ್ರ ಪಾಕಿಸ್ತಾನಕ್ಕೆ ಆಸಕ್ತಿ ಇದೆ. ಹಾಗಾಗಿ ನಾವು ಪಾಕಿಸ್ತಾನದಿಂದ ಬೇರ್ಪಡಲು ಬಯಸ್ತೇವೆ ಅಂತ ಹೇಳಿದ್ದಾರೆ. ಜೊತೆಗೆ ಪಾಕಿಸ್ತಾನ ಬಲೂಚಿಸ್ತಾನದ ಮೇಲೆ ಮಾಡಿದ್ದಂತಹ ಹಿಂಸಾಚಾರದ ಬಗ್ಗೆಯೂ ಮಾತನಾಡಿದ್ದಾರೆ. 2022ರಲ್ಲಿ ಪಾಕಿಗಳು ಬಲೂಚಿಸ್ತಾನದಲ್ಲಿರುವಂತಹ 406 ಜನರನ್ನ ಕೊಂದ್ರು. 2023ರಲ್ಲಿ 466 ಜನರನ್ನ ಕೊಂದ್ರು. ಹೀಗೆ ನಿರಂತರವಾಗಿ ನಮ್ಮವರನ್ನ ಕೊಲ್ತಾನೆ ಬಂದಿದ್ದಾರೆ. ನಮ್ಮವರ ಮೇಲೆ ಅತ್ಯಾಚಾರ, ಅನಾಚಾರ, ಹಿಂಸಾಚಾರ ಕೃತ್ಯಗಳನ್ನ ಮಾಡ್ತಾನೆ ಬಂದಿದ್ದಾರೆ. ಇಷ್ಟೇ ಅಲ್ಲ, ಚೈನಾ ಪಾಕಿಸ್ತಾನ್ ಎಕನಾಮಿಕ್ ಕಾರಿಡಾರ್ ಯೋಜನೆಗಳ ಮೂಲಕವಾಗಿ ನಮ್ಮ ಸ್ಥಳೀಯರಲ್ಲದವರು ಬಲೂಚಿಸ್ತಾನಕ್ಕೆ ನುಗ್ಗಿ ನಮ್ಮ ನೈಸರ್ಗಿಕ ಸಂಪನ್ಮೂಲಗಳನ್ನ ದೋಚುತ್ತಿದ್ದಾರೆ, ನಮ್ಮ ಸಂಸ್ಕೃತಿಯನ್ನ ನಾಶ ಮಾಡ್ತಿದ್ದಾರೆ ಅಂತ ಹೇಳಿದ್ದಾರೆ. ಜೊತೆಗೆ ಇವರು ಹೂಡಿಕೆಯ ವಿಚಾರದ ಬಗ್ಗೆನೂ ಮಾತನಾಡಿದ್ದಾರೆ. ಬಲೂಚಿಸ್ತಾನದಲ್ಲಿ ಏನನ್ನೂ ಹೂಡಿಕೆ ಮಾಡೋದಕ್ಕೆ ಆಗ್ತಿಲ್ಲ. ಯಾಕಂತ ಹೇಳಿದ್ರೆ ಪಂಜಾಬ್ ಅದನ್ನ ಲೂಟಿ ಮಾಡುತ್ತೆ. ಇತ್ತ ಕಡೆಯಿಂದ ಪಾಕಿಸ್ತಾನ ನಮ್ಮ ಅಭಿವೃದ್ಧಿಯನ್ನ ಮಾಡದೆ ನಮ್ಮ ಸಂಪನ್ಮೂಲಗಳ ಮೇಲೆ ಕಣ್ಣಿಟ್ಟಿದೆ, ನಮ್ಮ ಸಂಪನ್ಮೂಲಗಳನ್ನ ಲೂಟಿ ಮಾಡ್ತಿದೆ. ಹಾಗಾಗಿ ನಾವು ಪಾಕಿಸ್ತಾನದಿಂದ ಬೇರ್ಪಡುವುದಕ್ಕೆ ಸಿದ್ಧ, ಯಾವುದೇ ರೀತಿಯ ಹೋರಾಟವನ್ನಾದ್ರೂ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದನ್ನೆಲ್ಲ ನೋಡಿದಾಗ ಪಾಕಿಸ್ತಾನದಲ್ಲಿರುವಂತಹ ಬಲೂಚಿಸ್ತಾನವೇ ಪಾಕಿಸ್ತಾನದಿಂದ ಬೇರ್ಪಡುವುದಕ್ಕೆ ಸಿದ್ಧವಾಗಿದೆ. ಸದಾ ಬೇರೆ ದೇಶಗಳ ಮೇಲೆ ಉಗ್ರಗಾಮಿಗಳನ್ನ ಚೂ ಬಿಡ್ತಾ ಇದ್ದಂತಹ ಪಾಕಿಸ್ತಾನ ಈಗ ತನ್ನ ತಲೆಯ ಮೇಲೆ ತಾನೇ ಕೈ ಹೊತ್ಕೊಂಡು ಕೂರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬಲೂಚಿಸ್ತಾನವೇ ಈ ರೀತಿ ಹೋರಾಟಕ್ಕೆ ಮುಂದಾಗಿರುವಾಗ ಮುಂದೊಂದು ದಿನ ಪಾಕ್ ಆಕ್ಯುಪೈಡ್ ಕಾಶ್ಮೀರ ಕೂಡ ಇದೇ ರೀತಿ ಹೋರಾಟವನ್ನ ಮಾಡುವಂತಹ ಪರಿಸ್ಥಿತಿ ಬರಬಹುದು ಅಂತ ಅನ್ಸುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ hosadigantha digital ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.